ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹರಿ ಓಂ ಸರ್, ನಿಮ್ದೊಂದು ಅಗ್ರಿ ವೆಹಿಕಲ್ ಸೇಲ್ಸ್ ಮಾಡ್ತೀವಿ ಅಂತ ಹೇಳಿದ್ರೆ ಒಂದು JCB photo ಕಳಿಸಿದ್ದೆ ನಾನು ನಿಮಗೆ.
ಕೇಸ್ ಗಾಡಿ?
2010ರದ್ದು, L&Tದು, A to Z ಎಲ್ಲ ರಿಪೇರಿ ಬಿಲ್ ಇದೆ. ಶೋರೂಮ್ನಲ್ಲಿ ರಿಪೇರಿ ಮಾಡಿಸಿರೋದು.
ಹಾಂ ಹಾಂ
ಕಂಪ್ಲೀಟ್ ವರ್ಕಿಂಗ್ ಕಂಡೀಷನಲ್ಲಿದೆ. 100 ಲೀಟ್ರು ಎಂಜಿನ್ ಆಯಿಲು ಹಾಕಿದೆ.
ಹಾಂ.
ಜಸ್ಟ್ ತಗೊಂಡು ಸ್ಟಾರ್ಟ್ ಮಾಡಿ ಕೆಲಸ ಮಾಡೋದಷ್ಟೇ.
ಟೈರ್
ಅದು ಸೇಲ್ಗಿದೆ, ಸ್ವಲ್ಪ ಸಮಸ್ಯೆ ಇದೆ ಅದಕ್ಕೆ. ಅದ್ರ ಡೀಟೇಲ್ ನಿಮಗೆ ಕಳಿಸಿದ್ದೆ ನಾನು, ಬಂದಿದ್ದಾರ ಫೋಟೋ?
ಟೈರ್ ಕಂಡೀಷನ್ ನೋಡಿದೆ ನೋಡಿದೆ. ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ,
ಟೈರ್ ಎಲ್ಲ ಚೆನ್ನಾಗಿದೆ, ಟೈರ್ ಕಂಡೀಷನ್?
ಅದು ರೇಟು ನೋಡಿ, ನೀವೇ ನೋಡಿ.
ಮಾಡಲ್
ಸರಿ.
ಮಾಡಲ್ ಎಷ್ಟಣ್ಣ ಗಾಡಿ?
ಫುಲ್ ವರ್ಕಿಂಗ್ ಕಂಡೀಷನಲ್ಲಿದೆ ಅದು.
ಮಾಡಲ್ ಎಷ್ಟು ಗಾಡಿ?
ಮನೆ ಹಿಡಿದು ಕೂತ್ಕೊಂಡ್ಬಿಟ್ಟ ನೀವು.
2010ರ ಮಾಡಲು, L&T.
3.
Owner ಎಷ್ಟಾಗಿದ್ದಾರೆ?
ಅದು ಮಾರ್ಕೆಟಲ್ಲಿ ಇವತ್ತು 35 ಲಕ್ಷ ಇದೆ.
ಓನರ್ ಎಷ್ಟಾಗಿದಾರಣ್ಣ ಗಾಡಿ?
ಒಂಚೂರು ನೋಡ್ತೇನೆ ಹಿಂದ್ಗಡೆ. ಬನ್ನಿ ಸರ್, ಏನಾಗಲ್ಲ, ಬನ್ನಿ.
1000 ಗಂಟೆ ಓಡಿದೆ, ಕೆಲಸ ಮಾಡಿದೆ.
ಬನ್ನಿ. ಇಲ್ಲ, ನೀವು ಬನ್ನಿ ಸರ್, ರೋಡೆಲ್ಲ ಜಾಮ್ ಆಗುತ್ತೆ, ಬನ್ನಿ.
ಓನರ್ ಎಷ್ಟಾಗಿದ್ದಾರೆ?
ಹಾಂ, ಓನರ್ ಒಬ್ಬರೇ.
ಒಬ್ಬರೇ ಓನರ್.
ಹಾಂ,
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ ಗಾಡಿದು?
ಅಲ್ವಾ? ಹಾಂ.
ಅಲ್ಲ, ಅದು ನಾನು ಫೋಟೋ ಕಳಿಸಿದ್ದು ನೋಡಿದ್ರೆ ನೀವು, ಬಿಲ್ಲು ಎಲ್ಲ ಕಳಿಸಿದ್ದೇನೆ.
ನೋಡಿದೆ ನೋಡಿದೆ ಅಣ್ಣ. ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ ಗಾಡಿದು?
ಡಾಕ್ಯುಮೆಂಟ್ ಇವಾಗಲೇ ರೆಡಿ. ಬಂದರೆ ಹಂಗೆ ಸುಮ್ಮನೆ 16 ಫಾರಮ್ ನಂಬರ್ ಸೈನ್ ಕೊಡೋದು, ಮಾಡಿಕೊಡೋದು, ತೊಗೊಂಡು ಹೋಗೋದು.
ಎಲ್ಲಿ ಲೊಕೇಶನ್ ಗಾಡಿ ಇರೋದು?
ಅದು ಬ್ಯಾಡಗಿ ಗಾಡಿ ಬ್ಯಾಡಗಿಯಲ್ಲಿದೆ.
ಯಾವುದು?
ರಾಣೆಬೆನ್ನೂರಿಂದ 16 ಕಿಲೋಮೀಟರ್ ಬ್ಯಾಡಗಿ.
ಬ್ಯಾಡಗಿ.
ಹಾಂ,
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಅಲ್ಲ, ನೀವೇ ಅಂದಾಜು ಮಾಡಿ.
ಬರಲ್ಲ.
ಅವ್ರು 9 ಲಕ್ಷ ಹೇಳ್ತಾ ಇದ್ದಾರೆ.
ಹಾಂ ಹಾಂ.
ಹೌದಾ? ಅವ್ರು ಸಾಹೇಬ್ರು ನಾವು.
ಏನು ಮಾಡ್ಬೋದು ಅಂತ ಹೇಳಿ. ಈಗ ತನ್ನ ಪಾರ್ಟಿ ಮೇಲೆ ಡಿಪೆಂಡ್ ಆಗುತ್ತಲ್ಲ. ಪಾಪ ಹೇಳಿ, ಅವ್ರು ಹೇಳ್ತಾ ಇದಾರೆ.
ನಿಮ್ಮ ಪಾರ್ಟಿ ನಂಬರ್ ಕೊಡ್ತೀವಣ್ಣ, ನಿಮ್ಮ ನಂಬರು.
ಹಾಂ
ಅವರೇ ಫೋನ್ ಮಾಡ್ತಾರೆ.
ಹಾಂ,
ಇದು ರೇಟ್ ಅವ್ರ ಜೊತೆ ಹೇಳಿ. ಈಗ ನೀವು ಎಷ್ಟು ಹೇಳ್ತಿದ್ದೀರಾ ಗಾಡಿಗೆ ರೇಟು?
ಅದಕ್ಕೇನು GST ಇರಂಗೆ ಕಾಣೋದಿಲ್ಲ. ಹಂಗೆ ಇರಿ, ಕೇಳ್ತೇನೆ. ಲೈನ್ನಾಗ ಇರಿ, ಕೇಳ್ತೇನೆ. ಯಾಕೆ ನಿಮ್ಮ ಫೋನು not use running ಅಂತ ಬರ್ತದೆ. ಹಂಗೆ ಇರ್ರಿ, ತಗೋತೇನೆ ನಾವು ಲೈನಿಗೆ.
ನಾವೇ ಹಾಕ್ತೀವಿ.
ಹಲೋ
ಎಷ್ಟಕ್ಕೆ ಫೈನಲು?
ಸಾರು, ಫೋನು ಎತ್ತಾ ಇಲ್ಲ. ಅದಕ್ಕೇನು GST ಬರಂಗೆ ಕಾಣೋದಿಲ್ಲ.
ಎಷ್ಟು?
ಅದು ಕೆಲಸ ಆಗುತ್ತೆ ನೋಡ್ರಿ, ನೀವು ಮಾಡಿದ್ರೆ ಸೇಲ್ ಆಗುತ್ತೆ. ನಿಮ್ಮ ರೇಟ್ ಏನೋ ಕೋಟ್ ಮಾಡಿರಿ, ಇಮಿಡಿಯೇಟ್ ನಾನು ಮಾಡ್ತೇನೆ.
9 ಲಕ್ಷ ಹೇಳ್ತಿದ್ರೆ? ಎಷ್ಟು? 9 ಲಕ್ಷ ಹೇಳ್ತಿದ್ರೆ ನೆಗೋಷಿಯೇಟ್ ಆಗುತ್ತಾ?
ಅವರು ಮೀಟಿಂಗಲ್ಲಿದ್ದಾರೆ. ಹಾಂ
9 ಲಕ್ಷ ಹೇಳ್ತಿದ್ರೆ ಇವಾಗ?
ಹಾಂ, 9 ಲಕ್ಷ ಹೇಳಿದ್ದಾರೆ, ಹೆಚ್ಚು ಕಡಿಮೆ ಮಾಡೋಣ.
ಹೆಚ್ಚು ಕಮ್ಮಿ ಆಗುತ್ತೆ.
ನಿಮ್ಮದು ಏನು ಇರುತ್ತೆ ಕಮಿಷನ್ನು?
ಕಮಿಷನ್ ಏನಿಲ್ಲ ಅಣ್ಣ.
ಹ್ಞೂ
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ.
Thank you.
ನಮಗೆ. ಅದಕ್ಕೆ.